ನಮಸ್ಕಾರ ಸ್ನೇಹಿತರೆ, welcome back to my channel. ಕನಸಿನಲ್ಲಿ ಇವು ಕಾಣಿಸಿಕೊಂಡರೆ ತುಂಬ ಜಾಗ್ರತೆಯಿಂದಿರಬೇಕು. ನಿಮ್ಮ ಜೀವನದಲ್ಲಿ ಈ ಕನಸುಗಳಿಂದ ದೊಡ್ಡ ಬದಲಾವಣೆ ಉಂಟಾಗುತ್ತದೆ. ಅಧಿಕ ಆರೋಗ್ಯ, ವೃತ್ತಿ ವ್ಯಾಪಾರ ಅಡಚಣೆಗಳು ನಿಮಗೆ ಕಾಡಬಹುದು. ಯಾವ ರೀತಿಯ ಕನಸು ಏನು ಫಲ ನೀಡುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಕನಸಿನಲ್ಲಿ ನೀವು ಆಭರಣಗಳು ಧರಿಸುವ ಹಾಗೆ ಕಾಣಿಸಿದರೆ ಉತ್ತಮ ಜೀವನವನ್ನು ಹೊಂದಿರುವವರ ಜೊತೆ ಮದುವೆಯಾಗುತ್ತದೆ ಎಂದು ತಿಳಿಯಬೇಕು. ಹಣ್ಣು ತಿನ್ನುವ ಹಾಗೆ ಅಥವಾ ಹಣ್ಣಿನ ರಸ ಸೇವಿಸುವ ಹಾಗೆ ಬಂದರೆ ಪತಿ ಪತ್ನಿ ಸಂಬಂಧದಲ್ಲಿ ಕಲಹಗಳು ಬರುವ ಸಾಧ್ಯತೆ ಇರುತ್ತದೆ. ನೃತ್ಯ ಮಾಡುವ ಹಾಗೆ, ಸಂಗೀತ ಹೇಳುವ ಹಾಗೆ, ಹಾಡು ಹಾಡುವ ಹಾಗೆ, ಹೀಗೆ ಸಂತೋಷಕರ ಕನಸು ಬಂದರೆ ಇದು ಶುಭ ಸೂಚನೆ. ಇದರಿಂದ ಶುಭ ಫಲಗಳು ನೀವು ನಿರೀಕ್ಷಿಸಬಹುದು. ಕನಸಿನಲ್ಲಿ ಕುರುಡು ಕಾಣಿಸಿಕೊಂಡರೆ ವೈವಾಹಿಕ ಜೀವನದಲ್ಲಿ ಅಥವಾ ಪ್ರೇಮಿಗಳ ನಡುವೆ ಮೂರನೇ ವ್ಯಕ್ತಿಗಳಿಂದ ಸಮಸ್ಯೆ ಆಗಬಹುದು. ಕೈಕಾಲುಗಳನ್ನು ನೀರಿನಿಂದ ತೊಳೆದುಕೊಳ್ಳುವ ಹಾಗೆ ಕನಸು ಬಿದ್ದರೆ ನಿಮಗಿರುವ ಸಕಲ ದುಃಖ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗುತ್ತದೆ ಎಂದು ತಿಳಿಯಬೇಕು. ಕನಸಿನಲ್ಲಿ ಹಾವು ಕಾಣಿಸಿಕೊಂಡರೆ ನಿಮ್ಮ ಭವಿಷ್ಯದಲ್ಲಿ ಅಂದುಕೊಂಡ ಕೆಲಸಗಳು ಸುಲಭವಾಗಿ ನಡೆಯುತ್ತದೆ ಎಂದು ಅರ್ಥ. ಆದರೆ ಕೆಲವೊಮ್ಮೆ ಹಾವಿನ ಕನಸುಗಳು ಕೆಟ್ಟ ಪರಿಣಾಮವನ್ನು ಕೂಡ ಬೀರುತ್ತದೆ. ಹಾವು ಕಚ್ಚುವ ಹಾಗೆ ಬಂದರೆ ತುಂಬ ಒಳ್ಳೆಯದು ಎಂದು ನಂಬಲಾಗಿದೆ. ಒಂಟೆ ಕನಸಿನಲ್ಲಿ ಬಂದರೆ ರಾಜಭಯ ಹಾಗೂ ಕಷ್ಟದ ಸೂಚನೆಯನ್ನು ನೀಡುತ್ತದೆ. ಅನಾರೋಗ್ಯ ಬರಬಹುದು ಎಂದು ಎಚ್ಚರಿಸುತ್ತದೆ. ಕನಸಿನಲ್ಲಿ ಹಿರಿಯರು ನಿಮ್ಮನ್ನು ನಿಂದಿಸುವಂತೆ ಕನಸು ಬಂದರೆ ಸಮಾಜದಲ್ಲಿ ಗೌರವ ಹಾಗೂ ಬೆಲೆ ಹೆಚ್ಚುತ್ತದೆ. ಕನಸಿನಲ್ಲಿ ಬೆಂಕಿಯ ಜ್ವಾಲೆ ಕಂಡರೆ ಭೋಗ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಅನ್ನ ಏನಾದರೂ ಕನಸಿನಲ್ಲಿ ಬಂದರೆ ಕೈಗೊಂಡ ಕಾರ್ಯ ಬೇಗ ನೆರವೇರುತ್ತದೆ. ಸತ್ತವರು ಬದುಕಿ ಬಂದಂತೆ ಕಾಣಿಸಿದರೆ ಮರಣ ಭಯ ಉಂಟಾಗುತ್ತದೆ. ಬಾಳೆಹಣ್ಣು, ಮಾವಿನ ಹಣ್ಣು ಮುಂತಾದ ಹಣ್ಣುಗಳು ಕಾಣಿಸಿಕೊಂಡರೆ ಸಂತಾನ ಪ್ರಾಪ್ತಿಯಾಗುತ್ತದೆ ಅಥವಾ ಅಂದುಕೊಂಡ ಕೆಲಸ ಆಗುತ್ತದೆ ಎಂದು ತಿಳಿಯಬೇಕು. ಸ್ವಪ್ನದಲ್ಲಿ ಮಳೆ ಬಂದಂತೆ ಕಾಣಿಸಿದರೆ ಪ್ರಯಾಣ ಮಾಡಬೇಕಾಗಬಹುದು. ಕನಸಿನಲ್ಲಿ ಶೀತ, ನೆಗಡಿಯಾಗಿ ಅನಾರೋಗ್ಯ ಉಂಟಾದರೆ ಮನೆಗೆ ನೆಂಟರು ಬರುವ ಸೂಚನೆ ನೀಡುತ್ತದೆ. ದೇವರ ಪೂಜೆ ಮಾಡುವಂತೆ ಕನಸು ಬಿದ್ದರೆ ನೀವು ಮಾಡಿದ ಸಾಲ ಬೇಗ ತೀರುತ್ತೆ, ಅಂದರೆ ಗುಣಮುಖರಾಗಬಹುದು. ಸನ್ಯಾಸಿ, ವಿಧವೆಯರು ಹಾಗೆ ಬೆತ್ತಲೆ ಇದ್ದವರು ಕಾಣಿಸಿದರೆ ದುಃಖಕರ ಎಂದು ನಂಬಲಾಗುತ್ತದೆ. ಸೂರ್ಯ ಅಥವಾ ಚಂದ್ರ ಕಾಣಿಸಿಕೊಂಡರೆ ರೋಗ ನಾಶವಾಗುತ್ತದೆ. ಕನಸಿನಲ್ಲಿ ಲೈಟ್ ಹುಳ ಅಥವಾ ದೀಪದ ಹುಳ ಕಾಣಿಸಿಕೊಂಡರೆ ದುಃಖ ಪ್ರಾಪ್ತಿಯಾಗುತ್ತದೆ. ಕಪ್ಪು ದ್ರಾಕ್ಷಿ ಕಂಡರೆ ವಾದ ವಿವಾದ ಹೆಚ್ಚುತ್ತದೆ. ಬಟ್ಟೆ ತೊಳೆಯುವುದು ಕಾಣಿಸಿಕೊಂಡರೆ ವಿಘ್ನದೊಡನೆ ಲಾಭವೂ ಉಂಟಾಗುತ್ತದೆ. ನಾಯಿ ಬೊಗಳುವ ಕನಸು ಬಂದರೆ ಜನರಿಂದ ವ್ಯಂಗ್ಯವಾದ ಮಾತು ಕೇಳಿಕೊಳ್ಳಬೇಕಾಗುತ್ತದೆ.
ಮುಚ್ಚಿದ ಅಂಗಡಿ ಕನಸಿನಲ್ಲಿ ಬಂದರೆ ದೌರ್ಭಾಗ್ಯ ಉಂಟಾಗುತ್ತದೆ. ಅನ್ಯ ಸ್ತ್ರೀ ಕೈಯಿಂದ ಹಾಲಿನ ಸೇವನೆ ಮಾಡುವ ಹಾಗೆ ಕನಸು ಬಿದ್ದರೆ ಕಷ್ಟ ಪ್ರಾಪ್ತಿಯಾಗುತ್ತದೆ, ಎಚ್ಚರ. ಕೋಳಿ ಕಚ್ಚುವ ಅಥವಾ ಕುಟುಕುವ ಕನಸು ಬಿದ್ದರೆ ಲೈಂಗಿಕ ಸಂಬಂಧ ವೃದ್ಧಿಯಾಗುತ್ತದೆ. ಹೆಣ್ಣು ಕುದುರೆ ಕಾಣಿಸಿದರೆ ಗೌಪ್ಯ ಪ್ರೇಮ ಸಂಬಂಧ ಉಂಟಾಗುತ್ತದೆ. ನಗ್ನ ಶವ ಕಾಣಿಸಿದರೆ ಪಾಪಗಳ ಸಮಾಪ್ತಿಯಾಗುತ್ತದೆ ಎಂದು ತಿಳಿಯಬೇಕು. ಈ ವಿಡಿಯೋ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಸಪೋರ್ಟ್ ಮಾಡಿ. ನಮಸ್ತೆ. Thank you.